ಎಲ್ಲರೂ ಮಾತಾಡಿ ಕೊನೆದಾಗಿ ನೀವು ಮಾತಾಡಿ ಅಂತ ಎದುರಿಸೇ ಬಿಟ್ರು ನನ್ನ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಚೆನ್ನಮಲ್ಲ ಸ್ವಾಮೀಜಿ ಅವ್ರಿಗೆ ನೋಡಿ, ಅವ್ರ ಹೆಸರಿನಲ್ಲೂ ಮಲ್ಲ ಇಟ್ಕೊಂಡಿದ್ದಾರೆ ಅವರು ಅಲ್ವಾ. ಆಮೇಲೆ ನಮ್ಮ ಸಚಿವರಾದ ಶಿವರಾಜ ತಂಗಡಿ ಅವರೇ ಮತ್ತು ಸಾಕಷ್ಟು ಜನ ನ್ಯಾಯಾಧೀಶರು, ಜಿಲ್ಲಾಧಿಕಾರಿಗಳು, ನಮ್ಮ ಪೊಲೀಸ್ SP ಅವರು ತುಂಬ ಜನ ಇದ್ದಾರೆ. ಎಲ್ಲ ಹಿರಿಯರಿಗೂ, ಇಲ್ಲಿರುವ ಹಿರಿಯರು, ಗೆಳೆಯರು, ಗೆಳತಿಯರು ಎಲ್ರಿಗೂ ಈ ಕ್ರೇಜಿ ಸ್ಟಾರ್ನ ನಮಸ್ಕಾರಗಳು. ಈ ಉತ್ಸಾಹ, ಈ ಉತ್ಸವ, ಈ ಸಮಾರಂಭ, ಈ ಸಂಭ್ರಮ, ಈ ಸಂಗಮ ಎಲ್ಲದಕ್ಕೂ ಉಸ್ತುವಾರಿಯಾದ ನಮ್ಮ ಸಚಿವ ಶಿವರಾಜ್ ತಂಗಡಿ ಅವರಿಗೆ ಒಂದು ದೊಡ್ಡ ನಮಸ್ಕಾರ ಆಯಿತು. ಈ ಊರು ಹೇಗೆ, ಜನ ಹೇಗೆ, ಅದು ಗೊತ್ತಾಗೋದು ಹೇಗೆ ಅಂತ ಗೊತ್ತಾ ನಿಮಗೆ? ಒಂದು ಅತಿಥಿನ ಕರಿಬೇಕಾದ್ರೆ ಅವ್ರನ್ನ ಯಾವ ಥರ ಸ್ವೀಕಾರ ಮಾಡ್ತಾರೆ ಅನ್ನೋದ್ರ ಮೇಲೆ ಗೊತ್ತಾಗ್ಬಿಡುತ್ತೆ. ನನ್ನನ್ನು ನಿನ್ನೆಯಿಂದ ಫೋನ್ ಮಾಡ್ತಾನೇ ಇದ್ದಾರೆ. ಯಾರು? ನಮ್ಮ ಮಧುಸೂದನ್ ಅವರು, ಇಲ್ಲಿ ಸುಧಾ ಅವರು. ಸರ್ ನೀವು ಬಂದ್ರಾ, ಹೇಗೆ ಬಂದ್ರಿ, ಊಟ ಮಾಡಿದ್ರಾ, ಎಲ್ಲಿದ್ದೀರಾ, ನಿಮಗೆಲ್ಲ ವ್ಯವಸ್ಥೆ ಸರಿ ಇದೆಯಾ, ಅವ್ರಿಗೆ ಓಕೆ ಅಂತ ಅಲ್ಲಿಂದ ಮಧುಸೂದನ್ ಅವರೇ ಬಂದು ಜೊತೆಯಲ್ಲಿ ಕರ್ಕೊಂಬಂದಾಗಲೇ ಗೊತ್ತಾಗುತ್ತೆ ನಮ್ಮ ಶಿವರಾಜ್ ತಂಗಡಿ ಅವರು ಎಂಥವ್ರಾಗಿರ್ಬೋದು ಅನ್ನೋದು, ಈ ಊರು ಜನ ಎಂಥವ್ರಾಗಿರ್ಬೋದು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ. ನಮಗೆ ಕೊಡೋ ಪ್ರೀತಿ ಗೌರವದಿಂದ ಗೊತ್ತಾಗುತ್ತೆ. ಕಣಕ್ಗಿರಿಗೆ ಬರಬೇಕಾದ್ರೆ ತುಂಬ ವಿಷಯಗಳು ಹೇಳಿದ್ರು ನನಗೆ. ಸರಿ, ಎಲ್ಲ ಒಂದಷ್ಟು ಪಟ್ಟಿ ಮಾಡಿಕೊಂಡೆ ಮಾತಾಡೋಣ ಅಂತ. ಬಟ್ ಎಲ್ಲ ನೀವುಗಳೇ ಮಾತಾಡ್ಬಿಟ್ರಿ, ನಮಗೆ ಮಾತಾಡೋಕ್ಕೆ ಬಿಡಲಿಲ್ಲ. ಅವರೊಂದಷ್ಟು ಭಾಷಣ ಪೇಪರ್ ಇಟ್ಕೊಂಡು ಮಾತಾಡಿದ್ರು, ಅದಾದಮೇಲೆ ನೀವು ಅಷ್ಟು ಮಾತಾಡಿದ್ರಿ. ಬಟ್ ನಿಮ್ಮ ರೌಂಡ್ ಆಫ್ ಒಂದು ಲೈನ್ ಹೇಳೇ ಬಿಡ್ತೀನಿ ನಿಮಗೆ. ಇವರು ವಿಷ್ಣುವರ್ಧನ್ ಅಭಿಮಾನಿ ಅಂದರು. ಅಲ್ಲ ರೀ, ಈಶ್ವರಿ ಪ್ರೊಡಕ್ಷನ್ಸಿಂದ ಬಂದಿದ್ದೇ ವಿಷ್ಣುವರ್ಧನ್ ಅವರು. ನಮ್ಮಪ್ಪ ಯಾವಾಗಲೂ ಅವ್ರನ್ನ ದೊಡ್ಡಣ್ಣ ಅಂತ, ಅಣ್ಣ, ದೊಡ್ಡ ಮಗ ಅಂತ ಹೇಳೋರು. ಅಂದರೆ ನನ್ನ ಅಣ್ಣ ಅವರು ಅಲ್ವಾ. ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಿದ್ದು ಫಸ್ಟ್ ಶಾಟ್ ನಾನು ಆ್ಯಕ್ಟ್ ಮಾಡಿದ್ದು ರಾಜ್ಕುಮಾರ್ನ ಅಪ್ಪ ಅಂತ ಕರೆದೇ ನಾನು ಸಿನಿಮಾ ಇಂಡಸ್ಟ್ರಿ ಒಳಗೆ ಬಂದಿದ್ದು ನಾನು. ಸೊ ಆ ಥರ ನಾನು ಏನಾದರೂ ಇಷ್ಟು ದೂರ ಬಂದಿದ್ರೆ, ಏನಾದರೂ ಹೆಸರು ಮಾಡಿದ್ದೀನಿ, ಸಾಧನೆ ಮಾಡಿದ್ದೀನಿ ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ ಅದಷ್ಟು ಇವ್ರುಗಳ ಮಧ್ಯೆ ಬೆಳೆದು ಇವ್ರ ತೊಡೆಗಳ ಮೇಲೆ ಕೂತು ಬೆಳ್ಕೊಂಬಂದಿರೋ ನಾನು. ನಾನು ಏನು ಕಲಿತೇ ಇಲ್ಲ ರೀ, ಸ್ಕೂಲ್ಗೆ ಹೋಗಿಲ್ಲ ನಾನು. 6ನೇ ಕ್ಲಾಸೇ ಫೇಲ್ ನಾನು. 6ನೇ ಕ್ಲಾಸಲ್ಲಿ ನಾನು, ನಮ್ಮಕ್ಕ, ನನ್ನ ತಂಗಿ 3 ಜನ 6ನೇ ಕ್ಲಾಸಲ್ಲಿ ಕೂತಿದ್ವಿ ನೋಡಿ. ಅಲ್ಲಿಂದನೇ ನಮ್ಮ ಫ್ಯಾಮಿಲಿಯಲ್ಲಿ ಕ್ರೇಜಿನೆಸ್ ಸ್ಟಾರ್ಟ್ ಆಗೋಯ್ತು. ನಾನು ಇನ್ನೂ ಸ್ಕೂಲ್ಗೆ ಹೋಗೋಂಗಿಲ್ಲ, ನನ್ನನ್ನು ಕರ್ಕೊಂಡೋಗಿ ಲಾಸ್ಟ್ ಬೆಂಚಲ್ಲೇ ಕೂರಿಸೋರು. ನನಗೆ ಉತ್ತರ ಗೊತ್ತಿಲ್ಲ ಅಂತ ಗೊತ್ತು ಟೀಚರ್ಗೆ, ಆದರೂ ಫಸ್ಟ್ ಬಂದು ಕೇಳೋದೇ ರವಿಚಂದ್ರನ್ ಇದಕ್ಕೆ ಉತ್ತರ ಹೇಳು ಅಂತ. ನನಗೆ ಬೇಜಾರಾಗ್ಬಿಟ್ಟು ಬೆಂಚ್ ಮೇಲೆ ನಿಂತ್ಕೊಂಡ್ಬಿಡ್ತಿದ್ದೆ ಫಸ್ಟೇ ನಾನು. ನನಗೆ ಬರಲ್ಲ ಉತ್ತರ, ಅವ್ರು ಬಿಡೋದಿಲ್ಲ ನನಗೆ. ಕೊನೆಗೆ ಒಂದು ದಿವಸ ಏನಾಯಿತು ಅಂದರೆ, ಯಾಕೆ ಪ್ರತಿ ದಿವಸ ಬೈಸ್ಕೋಬೇಕು ಇವ್ರ ಕೈಲಿ, ಒಂದು ದಿವಸ ಓದ್ಕೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಓದ್ಕೊಂಡು ಹೊಟ್ಟೋದೆ ನಾನು. ಏನು ಟೀಚರ್ ಪ್ರಶ್ನೆ ಕೇಳ್ತಾರೆ, ನಾವು ಇವತ್ತು ಉತ್ತರ ಕೊಡ್ತೀವಿ ಅಂಥೇಳಿ ಫುಲ್ ಭಾಷಣ ಬಿಗ್ದಿದ್ದೆ ನಾನು. ಆದರೂ ಟೀಚರ್ ಕೊನೆಯಲ್ಲಿ ಸ್ಟ್ಯಾಂಡ್ ಅಪ್ ಅಂದ ಬೆಂಚ್ ಅಂದು. ಯಾವುದೋ ಒಂದು ಚಿಕ್ಕ ತಪ್ಪು ಮಾಡಿದೆ, ಆದರೆ ಅಷ್ಟು ಓದದ್ನಲ್ಲ ಅಂತ ಅವಳು ಟೀಚರ್ ಗುರುತಿಸ್ಲಿಲ್ಲ. ಅದರಲ್ಲೂ ಒಂದು ಚಿಕ್ಕ ತಪ್ಪು ಕಂಡಿಡಿದು ಒಟ್ಟಿನಲ್ಲಿ ಬೆಂಚ್ ಮೇಲೆ ನಿಲ್ತ್ಕೊ ಅಂತ ಹೇಳಿದ್ಲು. ಅವತ್ತೇ ಲಾಸ್ಟು ಪುಸ್ತಕ ಮುಚ್ಚಿದವನು ಪುಸ್ತಕ ತೆಗೀಲೇ ಇಲ್ಲ ನಾನು. ಇನ್ನು ಈ ಊರಿನ ವಿಶೇಷ ಏನು ಗೊತ್ತಾ ನಿಮಗೆ? ನಾವು ಮಾತಾಡೋದೆಲ್ಲ ಪ್ರತಿಧ್ವನಿಸ್ತಾ ಇರುತ್ತೆ ನೋಡಿ. ನಾನು ಇಲ್ಲಿ ಮಾತಾಡೋದ್ರಲ್ಲಿ ವಾಪಸ್ ಕೊಡುತ್ತೆ. ಸೊ ನಾವು ಮಾಡಿರೋ ಪ್ರೇಮಲೋಕ 40 ವರ್ಷ ಆಗ್ತಾ ಬಂತು. ಆದರೂ ಆ ಪ್ರೇಮಲೋಕ ಇವತ್ತಿಗೂ ನೆನಪಿಸ್ಕೋತಾರೆ. ಇವತ್ತು ಕಾಲೇಜ್ ಡೇ ನೆನಪಾಗುತ್ತೆ. ಇವತ್ತು ಇಲ್ಲಿ ತುಂಬ ಜನ ಪ್ರೇಮಲೋಕ ಆದಮೇಲೆ ಹುಟ್ಟಿರೋದು ನೀವೆಲ್ಲ. ಅದು ನೆನಪಿಸುತ್ತೆ. ಅದು ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಅದು ವಾಪಸ್ ರೀಬೌಂಡ್ ಆಗುತ್ತೆ. ಅದು 40 ವರ್ಷ ಅಲ್ಲ, 60 ವರ್ಷ ಆದರೂ ಉಳಿಸುತ್ತೆ ಅನ್ನೋದಕ್ಕೆ ಒಂದು ಪ್ರೇಮಲೋಕ ಸಾಕ್ಷಿ ಆಗುತ್ತೆ, ಒಂದು ಒಳ್ಳೆಯ ಕೆಲಸ ಸಾಕ್ಷಿ ಆಗುತ್ತೆ. ಸರ್, ನೀವೇನು ಮಾಡಿದ್ರೋ ಗೊತ್ತಿಲ್ಲ, ರಾಜಕೀಯ ನನಗೆ ಗೊತ್ತಿಲ್ಲ, ರಾಜಕೀಯ ವಿಷಯಕ್ಕೆ ಹೋಗೋದು ಇಲ್ಲ ನಾನು. ಬಟ್ ಒಂದಂತೂ ಗೊತ್ತು ಸರ್, ನೀವೇನು ಮಾಡಿದ್ದೀರಂತ. ಎಲ್ಲರ ಜೀವನಕ್ಕನ್ನ ನೀರು ಕೊಟ್ಟು ತಣ್ಣಗೆ ಮಾಡಿದ್ದೀರಾ ಸರ್ ನೀವು. ಇದಕ್ಕಿಂತ ಇನ್ನೇನು ಒಳ್ಳೆ ಕೆಲಸ ಮಾಡೋಕ್ಕಾಗತ್ತೆ? ಒಬ್ಬ ಮನುಷ್ಯ ಇನ್ನೇನು ಮಾಡೋಕ್ಕಾಗತ್ತೆ? ಅಷ್ಟೇ ಮಾಡೋಕ್ಕಾಗೋದು. ಬೆಳಗ್ಗೆಯಿಂದ ಓಡಾಡ್ತೀನಿ ಸರ್, ಒಂದು ಚೂರು ಗಾಳಿ ಇಲ್ಲ ನನಗೆ ಇಲ್ಲಿ. ಏನೇ ಇಷ್ಟು ಬಿಸಿಲಿದೆ ಅಂದರೆ ಅಂಥ ಜೀವನದಲ್ಲಿ ನೀವು ತಣ್ಣಗೆ ಮಾಡಿದ್ದೀರ ಅಂತ ಅದು ದೊಡ್ಡ ಕೆಲಸ ಸರ್ ನೀವು ಮಾಡಿರೋದು, ಅದೇನು ಸಾಧಾರಣದ ಕೆಲಸ ಅಲ್ಲ. ಇನ್ನು ಕನಕಗಿರಿ ಬರಬೇಕಾದ್ರೆ ಹೇಳಿದ್ರು ಸರ್, ಇಲ್ಲಿ ಕನಕ ಮುನಿಯನ್ನವರು ತಪಸ್ ಮಾಡಿ ದೇವರು ಪ್ರತ್ಯಕ್ಷ ಆಗಿ ಬಂಗಾರದ ಮಳೆ ಸುರಿದಿದೆ ಅಂದರು. ಅಂಥ ಊರಿಗೆ ನಾನು ಬಂದಿದ್ದೀನಿ ಅಂದರೆ ನನ್ನ ಜೀವನದಲ್ಲಿ ಬಂಗಾರದ ಮಳೆ ಸುರಿಬೇಕು ಅಂತ ತಾನೆ ಇವಾಗ.
ಸಮಯ ಬಂತು ಅಂತ ತಾನೆ. ಅರೆ 60 ವರ್ಷ ದುಡ್ದಿದ್ದೀನಿ ರೀ ನಾವು. ನಮ್ಮ ಅಪ್ಪ ಲೆಕ್ಕ ತಗೊಂಡ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ 60 ವರ್ಷದಿಂದ ಸಿನಿಮಾ ಒಂದೇ ನಾವು ಮಾಡ್ಕೊಂಡ್ಬಂದಿರೋದು. ನನಗೆ ಗೊತ್ತಿರೋದು ಸಿನಿಮಾ ಒಂದೇ ಮಾಡೋದಕ್ಕೆ. ಜೇಬು ತುಂಬಿಸ್ಕೋಬೇಕು ಅಂತ ಸಿನಿಮಾ ಮಾಡೇ ಇಲ್ಲ ನಾನು. ಜೇಬು ಖಾಲಿ ಇವತ್ತು, ಹೃದಯನೂ ಖಾಲಿ ಇವತ್ತು. ಯಾಕಂದರೆ ಮತ್ತೆ ಪ್ರೀತಿ ತುಂಬಿಸ್ಕೋತಾನೇ ಇರ್ತೀನಿ ನಾನು. ನನಗೆ ಬೇಕಾಗಿರೋದು ಅದೊಂದೇ. ಯಾಕಂದರೆ ನಾನು ಫಸ್ಟು ಪ್ರೇಮಲೋಕ ಮಾಡ್ತೀನಿ ಅಂದಾಗ ಅಕ್ಕಪಕ್ಕ ಇರೋರೆಲ್ಲ ನಕ್ಬಿಟ್ರು ನನಗೆ. ಯಾಕೆ ಅಂದರೆ ಅದನ್ನೊಂದು ಹಾಡಿದೆ ಸರ್ ಅಂದೆ. ಅದನ್ನೊಂದು ಹಾಡ ಮುಚ್ಕೊಂಡು ಹೋಗಿ ಮನೆಗೆ ಹೋಗಿ, ಬೇರೆ ಕೆಲಸ ಇಲ್ಲ ನಿನಗೆ ಅಂದರು. ಆದರೆ ನಮ್ಮಪ್ಪ ನಂಬಿದ್ರು ನನ್ನ, ನಂಬಿಕೆ ಕೊಟ್ಟರು ನನಗೆ. ಆ ನಂಬಿಕೆ ಇವತ್ತು ಇಷ್ಟು ದೂರ ಕರ್ಕೊಂಬಂದಿದೆ ಅಷ್ಟೇ. ಯಾವತ್ತೂ ಎದುರಲಿಲ್ಲ ಅವರು, ಯಾವತ್ತೂ ಬೈಲಿಲ್ಲ ಅವರು. ನಾನೇನಾದರೂ ಜೀವನ ಇಷ್ಟು ದೂರ ಬಂದಿದ್ದೀನಂದರೆ ನನ್ನಂಥ ಅದೃಷ್ಟ ಮಾಡ್ದವನೇ ಇಲ್ಲ ರೀ ನನಗೆ.
ಬಲಿ ಬಲಿ ಜೋರಾದ ಚಪ್ಪಾಳೆ. Come on everybody, let's make some noise. Come on everybody, let's make some noise.
ಆಡಾಡೋದು ಹೆಂಗಾರೆ? ಅದು ಹಾಕ್ರೆ ಬಾವುಟ ಇಟ್ಕೊಂಡು ಆಡೋದು, ಕನ್ನಡ ಹಾಡ.
ಹಳ್ಳಿ ಮೇಸ್ಟ್ರೆ, ಹಳ್ಳಿ ಮೇಸ್ಟ್ರೆ ಓಕೆನಾ ಸರ್?
ಯಾರೇ ನೀನು ರೋಜಾ ಹೂವೆ.
ಯಾವ ಹಾಡು, ಯಾವ ಹಾಡು ನೀವೇ ಹೇಳಿ.
ಯಾವ ಹಾಡ್ಬೇಕ್ರಪ್ಪ?
ಯಾವುದು ಕೇಳಿಸ್ತಾ ಇಲ್ಲ.
ಮಲ್ಲ ಹಾಡು ರಾತ್ರಿ 10 ಗಂಟೆ ಮೇಲೆ ಅದು.